ನಮಸ್ಕಾರ ಸ್ನೇಹಿತರೆ, Nursing Guru Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ರೆಸ್ಪಿರೇಟರಿ ಸಿಸ್ಟಮ್ ಮೇಲೆ NORCET ಮತ್ತು ಬೇರೆ ನರ್ಸಿಂಗ್ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳಿರ್ತಕ್ಕಂಥ ಮತ್ತು ಕೇಳಬಹುದಾದಂಥ ಕೆಲವೊಂದಿಷ್ಟು ಪ್ರಾಕ್ಟೀಸ್ ಕ್ವಶನ್ಸನ್ನು ನೋಡೋಣ ವಿತ್ ಎಕ್ಸ್ಪ್ಲನೇಷನ್. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಫಸ್ಟ್ ಕ್ವಶನನ್ನು ನೋಡೋಣ. ಫಸ್ಟ್ ಕ್ವಶನ್ ಬಂದ್ಬಿಟ್ಟು, a patient's ABG results shows a pH of 7.30, PaCO2, that is ಏನು ಹಂಗಂದರೆ partial pressure of carbon dioxide, ಅದು ಬಂದ್ಬಿಟ್ಟು 52 mm of Hg, ಮತ್ತು HCO3, that is bicarbonate, HCO3 is 24 milli equivalent per litre. ಇಷ್ಟು ಒಂದು ಪೇಷಂಟ್ದು ABG results ಇದೆ. ನೀವೇನು ಮಾಡ್ಬೇಕಂದ್ರೆ, which acid base imbalance is this patient's experiencing? ಈ ಪೇಷಂಟ್ದು ABG imbalance ಯಾವ ರೀತಿ ಇದೆ ಅಂತ ನೋಡಿ. ಒಂದು ಪೇಷಂಟ್ ABG ಇದೆ. ABG levels ಬಂದ್ಬಿಟ್ಟು pH ಬಂದ್ಬಿಟ್ಟು 7.30, pH is 7.30, partial pressure of carbon dioxide is 52 mm of Hg, bicarbonate is 24 milli equivalent. ಯಾವ type of acid base imbalance ಇದು ಅಂತ ಈ ಪ್ರಶ್ನೆಗೆ ಉತ್ತರ ಹುಡುಕೋಕ್ಕಿಂತ ಮುಂಚೆ ನಿಮಗೆ ABGದು ನಾರ್ಮಲ್ ವ್ಯಾಲ್ಯೂಸ್ ಗೊತ್ತಿರಬೇಕು. ಏನು normal ABG values? ABG ಅಂದರೆ arterial blood gas. ABG stands for arterial blood gas. ಏನೇನಿರುತ್ತೆ ಅದರಲ್ಲಿ? ಒಂದು ಫಸ್ಟಿಗೆ ಬಂದ್ಬಿಟ್ಟು pH. Arterial ಬ್ಲಡ್ದು pH ಎಷ್ಟಿರುತ್ತಪ್ಪ ನಾರ್ಮಲ್ ಅಂತಂದರೆ 7.35 to 7.45. ಇನ್ನು ಇದರಲ್ಲಿ ಇಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ? PaCO2, that is partial pressure of carbon dioxide, that is ನೋಡಿ 35. ಇದ್ರದ್ದು ನಾರ್ಮಲ್ ವ್ಯಾಲ್ಯೂ ಬಂದ್ಬಿಟ್ಟು 35 to 45. ಇದನ್ನು ನೆನಪಿಟ್ಟುಕೊಳ್ಳಿ, ಈ 35, ಈ 45. ನೆಕ್ಸ್ಟ್ ಬಂದ್ಬಿಟ್ಟು ಬೈಕಾರ್ಬೋನೇಟ್ HCO3, ಅದು ಬಂದ್ಬಿಟ್ಟು 22 to 26 milli equivalent per litre. ಇದು mm of Hg. ಇನ್ನು ಮತ್ತೇನೇನಿರುತ್ತೆ? PaO2, that is partial pressure of oxygen, ಅದ್ರದ್ದು ಬಂದ್ಬಿಟ್ಟು 75 to 100 mm of Hg. ಇನ್ನು ಅದು SaO2, that is oxygen saturation, ಅದು ಬಂದ್ಬಿಟ್ಟು ಮೋರ್ ದೆನ್ 95%.
ಅಥವಾ up to 100% last. These are the normal values of ABG. ಇವೆಲ್ಲ ನಾರ್ಮಲ್ ABG values. 7.35 to 7.45 ಅಂದರೆ pH value. ನೋಡಿ, ಇಂಟರ್ಪ್ರಿಟೇಷನ್ ಹೇಳ್ಬೇಕಂತಂದರೆ ಏನು? 7.35ಗಿಂತ ಕಡಿಮೆ ಇದ್ದರೆ ಏನು? 7.35ಗಿಂತ ಕಡಿಮೆ ಇದ್ದರೆ ಅದ್ರ ಮೀನಿಂಗು ಅಸಿಡೋಸಿಸ್ ಅಂತ ಅರ್ಥ, ಅಸಿಡೇಮಿಯಾ, ಅಸಿಡೋಸಿಸ್. ಇನ್ನು ಮೋರ್ ದ್ಯಾನ್ 7.45, 7.45ಗಿಂತ ಜಾಸ್ತಿ ಇದ್ದರೆ ಅದರ ಅರ್ಥ alkalosis. Less than 7.5, 7.35 ಅಂದರೆ ಅಸಿಡೋಸಿಸ್, ಮೋರ್ ದ್ಯಾನ್ 7.5, 7.45 ಅಂದರೆ ಅಲ್ಕಲೋಸಿಸ್. ಇನ್ನು partial pressure of carbon dioxide 35, 45. PaCO2 ಇದು ರೆಸ್ಪಿರೇಟರಿ ಸಿಸ್ಟಮ್ಗೆ ಸಂಬಂಧಪಟ್ಟಿದ್ದು, ರೆಸ್ಪಿರೇಷನ್ಗೆ, ಲಂಗ್ಸ್ಗೆ ಸಂಬಂಧಪಟ್ಟಿದ್ದು. ಇನ್ನು carbonate is related to kidneys, ಇದು ಕಿಡ್ನಿಗೆ ಸಂಬಂಧಪಟ್ಟಿದ್ದು. ಇದನ್ನು ಲಂಗ್ಸ್ಗೆ ಸಂಬಂಧಪಟ್ಟಿದ್ದು ಮತ್ತು ಇದನ್ನು ಲಂಗ್ಸ್ಗೆ ಸಂಬಂಧಪಟ್ಟಿದ್ದು. ನೀವು ನಾರ್ಮಲ್ ABG question solve ಮಾಡೋಕೆ ಇಷ್ಟು ಗೊತ್ತಿದ್ದರೆ ನಿಮಗೆ ಸಾಕು. pH, PaCO2, HCO3. ನೋಡಿ, ಇಲ್ಲಿ ಕ್ವಶನ್ ಬಂದ್ಬಿಟ್ಟು pH ಬಂದ್ಬಿಟ್ಟು ಇಲ್ಲಿ 7.30 ಅಂದರೆ ನಾರ್ಮಲ್ ವ್ಯಾಲ್ಯೂಗಿಂತ ಕಡಿಮೆ ಇದೆ, ಅಂದರೆ ಅಸಿಡೋಸಿಸ್. ಆಮೇಲೆ ಕಾರ್ಬನ್ ಡೈಆಕ್ಸೈಡ್ ಬಂದ್ಬಿಟ್ಟು 52, that is more than 45 mm of Hg, ಅಂದರೆ this condition is related to respiratory system. ಇನ್ನು ಬೈಕಾರ್ಬೋನೇಟ್ ಬಂದ್ಬಿಟ್ಟು 24, that is normal, ಇದು ಕಿಡ್ನಿಗೆ ಸಂಬಂಧಪಟ್ಟಿದ್ದೇನಲ್ಲ. ಹೀಗಾಗಿ ಇಲ್ಲಿ ಉತ್ತರ ಬಂದ್ಬಿಟ್ಟು ರೆಸ್ಪಿರೇಟರಿ ಅಸಿಡೋಸಿಸ್. ಹೀಗಾಗಿ ಇಲ್ಲಿ ಸರಿಯಾದ ಉತ್ತರ ರೆಸ್ಪಿರೇಟರಿ ಅಸಿಡೋಸಿಸ್. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು second question, which of the following is the most characteristic clinical finding in a patient with chronic obstructive pulmonary disease, that is COPD? State level ಎಕ್ಸಾಮ್ಸ್ಗಳಲ್ಲಿ what is the long form of COPD ಅಂತಲೂ ಕೇಳ್ಬೋದು, ಅಥವಾ ಎಕ್ಸ್ಪ್ಯಾಂಡ್ COPD ಅಂತಲೂ ಕೇಳ್ಬೋದು. COPD ಅಂದರೆ ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್. ಇಲ್ಲಿ ಇದು ಕ್ವಶನ್ ಮೀನಿಂಗ್ ಬಂದ್ಬಿಟ್ಟು ಈ ಕೆಳಗಿನ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದು COPDದು ಮೇಜರ್ ಕ್ಲಿನಿಕಲ್ ಫೀಚರ್ ಅಂತ. ಆಪ್ಷನ್ಸ್ ಬಂದ್ಬಿಟ್ಟು crepitus, barrel chest, narrowed intercostal spaces, then pleuritic chest pain. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಬ್ಯಾರಲ್ ಚೆಸ್ಟ್. ಬ್ಯಾರಲ್ ಚೆಸ್ಟ್ ಒಂದು ಮೋಸ್ಟ್ ಸ್ಪೆಸಿಫಿಕ್ ಕ್ಯಾರೆಕ್ಟರಿಸ್ಟಿಕ್ ಎಲ್ಲಿ COPD. ಯಾಕಂತಂದರೆ ನೀವೆಲ್ಲ ಕೇಳಿರ್ಬೋದು, ಅಲ್ವಿಯೋಲೈ, ಇಲ್ಲೆಲ್ಲ ಬ್ರಾಂಕ್ಯೂಲ್ಸ್ ಬರುತ್ತೆ, ಆಮೇಲೆ ಅಲ್ವಿಯೋಲೈಸ್ ಇರುತ್ತೆ. ಏನಾಗುತ್ತೆ ಅಲ್ವಿಯೋಲೈಸಲ್ಲಿ? ಎಕ್ಸ್ಚೇಂಜ್ ಆಫ್ ಗ್ಯಾಸಸ್ ಆಗುತ್ತೆ.
ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಹೋಗುತ್ತೆ ಮತ್ತು ಆಕ್ಸಿಜನ್ ಒಳಗಡೆ ಬರುತ್ತೆ. COPDಲಿ ಏನಾಗುತ್ತಪ್ಪ ಅಂತಂದರೆ, COPDಯಲ್ಲಿ ಅಲ್ವಿಯೋಲ್ ಅಂತ ಏನು ಹೇಳಿದ್ನಲ್ಲ, ಅಲ್ವಿಯೋಲದ ವಾಲ್ಸ್ ಏನಿದೆಲ್ಲ ಇವೆಲ್ಲನೂ ತಮ್ಮ ಇಲಾಸ್ಟಿಸಿಟಿ ಅಂತ ಕರಿತೀವಿ, ಇಲಾಸ್ಟಿಸಿಟಿಯನ್ನು ಕಳ್ಕೊಂಡ್ಬಿಡ್ತವೆ. ಹಾಗಾಗೋದ್ರಿಂದ ಏನಾಗುತ್ತೆ, ಎಕ್ಸ್ಚೇಂಜ್ ಆಫ್ ಗ್ಯಾಸಸ್ ಕರೆಕ್ಟಾಗಿ ಆಗೋದಿಲ್ಲ. ಏನಾಗುತ್ತೆ, ಹೀಗಾಗೋದ್ರಿಂದ ಇನ್ಹೇಲ್ ಆಗಿರ್ತಕ್ಕಂಥ ಗಾಳಿ ಅದು ಲಂಗ್ಸ್ ಒಳಗಡೆ ಉಳ್ಕೊಂಡ್ಬಿಡುತ್ತೆ. ಅಲ್ವಿಯೋಲ ಇದು ಇಲಾಸ್ಟಿಸಿಟಿ ಲಾಸ್ ಆಗೋದ್ರಿಂದ ಏರ್ ಟ್ರ್ಯಾಪ್ ಆಗೋಕೆ ಸ್ಟಾರ್ಟ್ ಆಗುತ್ತೆ ಲಂಗ್ಸಲ್ಲಿನೇ. ಒಳಗಡೆದು ಹೊರಗಡೆ ಹೋಗೋದಿಲ್ಲ, ಹೊರಗಡೆದು ಒಳಗಡೆ ಬರೋದಿಲ್ಲ, ಜಾಸ್ತಿಯಾಗಿ ಬರ್ತಾ ಇರುತ್ತೆ, ಜಾಸ್ತಿಯಾಗಿ ಬರ್ತಾ ಇರೋದಿಲ್ಲ. ಲಂಗ್ಸಲ್ಲಿನೇ ಟ್ರ್ಯಾಪ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಲಂಗ್ಸಲ್ಲಿ ಟ್ರ್ಯಾಪ್ ನೋಡಿ, ಇದು ಲಂಗ್ಸ್ ಅಂತಂದರೆ ಇದು ಅಲ್ವಿಯೋಲ್ ಅಂತ ಕನ್ಸಿಡರ್ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಗಾಳಿ ಹೊರಗಡೆ ಹೋಗೋದೇ ಇಲ್ಲ, ಅದು ಏರ್ ಇಲ್ಲೇ ಟ್ರ್ಯಾಪ್ ಆಗಿ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ನಾವೇನಂತೀವಪ್ಪ ಅಂತಂದರೆ ಒಂದು ವರ್ಡ್ ಯೂಸ್ ಮಾಡ್ತೀವಿ, hyper inflammation, sorry hyper inflation, hyper inflation. Hyper inflation ಆಗೋದ್ರಿಂದ ಏನಾಗುತ್ತೆ, ಅಲ್ಲಿ ಗಾಳಿ ತುಂಬಿಕೊಳ್ಳುತ್ತೆ. ಗಾಳಿ ತುಂಬಿಕೊಳ್ಳೋದ್ರಿಂದ ನಮಗೆ ಚೆಸ್ಟ್ ಎಕ್ಸ್ಪಾಂಡ್ ಆಗಿದೆ ಅಂತ ಅನಿಸುತ್ತೆ. ಬ್ಯಾರೆಲ್ ಟೈಪ್ ಅಂದರೆ ರೌಂಡ್ ಆಗಿರ್ತಕ್ಕಂಥ ಚೆಸ್ಟ್ ನಮಗೆ ಕಾಣಿಸುತ್ತೆ. ಯಾಕಾಗತ್ತಪ್ಪ ಅಂತಂದರೆ ಏರ್ ಟ್ರ್ಯಾಪ್ ಆಗೋದ್ರಿಂದ ಹೈಪರ್ ಇನ್ಫ್ಲೇಷನ್ ಆಗುತ್ತೆ. ಹೀಗಾಗಿ ಬ್ಯಾರೆಲ್ ಥರ ಚೆಸ್ಟ್ ಕಾಣಿಸುತ್ತೆ. ಬ್ಯಾರೆಲ್ ಚೆಸ್ಟ್ ಒಂದು specific clinical feature of COPD. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, a nurse is caring for a patient with a chest tube. The nurse notices continuous bubbling in the water seal chamber. This is mostly likely due to or this most likely indicates. ಒಂದು ಚೆಸ್ಟ್ ಟ್ಯೂಬನ್ನು ಹಾಕಿದ್ದಾರೆ, ಇಂಟರ್ಕೋಸ್ಟಲ್ ಸ್ಪೇಸಲ್ಲಿ ಚೆಸ್ಟ್ ಟ್ಯೂಬನ್ನು ಹಾಕಿದ್ದಾರೆ. ಅಲ್ಲಿ ನರ್ಸ್ ಒಂದು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಏನಪ್ಪ ಅಂತಂದರೆ ಅಲ್ಲಿ ಒಂದು ಚೇಂಬರ್ ಏನಿದೆ ಅಲ್ಲ, ಆ ಚೇಂಬರಲ್ಲಿ ಕಂಟಿನ್ಯೂ ನೋಡಿ, ಈ ವರ್ಡ್ ಕೀ ವರ್ಡ್ ಇದು ಕಂಟಿನ್ಯೂಸ್ ಬಬ್ಲಿಂಗ್. ಕಂಟಿನ್ಯೂಸ್ ಆಗಿ ಆ ಸೀಲ್ಡ್ ಚೇಂಬರಲ್ಲಿ ಬಬಲ್ಸ್ ಬರ್ತಾ ಇದ್ದಾವೆ. ಏನು ಅದ್ರದ್ದು ಮೀನಿಂಗು ಅಂತ ಅರ್ಥ. ಅದ್ರ ಮೀನಿಂಗ್ ಏನಪ್ಪ ಅಂತಂದರೆ ನೋಡಿ, ಇಲ್ಲಿ ಈ ವರ್ಡ್ ಕೀ ವರ್ಡ್ ಅಂತ ಇದೆ, ಕಂಟಿನ್ಯೂಸ್. ಟೆಂಪರರಿ ಆಗಿ ನೋಡಿ, ಟೆಂಪರರಿ ಅಥವಾ ಇಂಟರ್ಮಿಟೆಂಟ್ ಆಗಿ ಬಿಟ್ಟು ಬಿಟ್ಟು ಬಬಲ್ಸ್ ಬರ್ತಾ ಇದ್ರೆ ಇಂಟರ್ಮಿಟೆಂಟ್ ಬಬಲ್ಸ್.
ಇಂಟರ್ಮಿಟೆಂಟ್ ಒಂದು ಸರಿ ಬರೋದು, ಒಂದು ಸರಿ ಬಿಡೋದು, ಒಂದು ಸರಿ ಬರೋದು, ಒಂದು ಸರಿ ಬಿಡೋದು, ಈ ಥರ ಬಬಲ್ಸ್ ಬರ್ತಾ ಇದ್ದರೆ that may be due to exhaling ಅಂತ ಕರಿತೀವಿ, or due to coughing. Patient ಕೆಮ್ತಾ ಇದ್ದರೆ ಬಿಟ್ಟು ಬಿಟ್ಟು ಬಬಲ್ಸ್ ಬರ್ಬೋದು. ಇನ್ನು ಕಂಟಿನ್ಯೂಸ್ ಆಗಿ ಬರ್ತಾ ಇದ್ರೆ ಏನರ್ಥಪ್ಪ ಅಂತಂದರೆ ಅಲ್ಲೆಲ್ಲೋ ಲೀಕೇಜ್ ಇದೆ ಅಂತ ಅರ್ಥ. There is an air leak in the system. ಎಲ್ಲಾದರೂ ಆ ಟ್ಯೂಬಲ್ಲಿ ಲೀಕ್ಸ್ ಇದ್ದರೆ ಕಂಟಿನ್ಯೂಸ್ ಆಗಿ ವಾಟರ್ ಸೀಲ್ ಚೇಂಬರಲ್ಲಿ ಬಬಲ್ಸ್ ಬರ್ತಾ ಇರುತ್ತೆ. ಇಂಟರ್ಮಿಟೆಂಟ್ ಬರೋದು ನಾರ್ಮಲ್. ಇಂಟರ್ಮಿಟೆಂಟ್ ಆಗಿ ಬಬ್ಲಿಂಗ್ಸ್ ಬರೋದು ಕಫ್ ಮಾಡಿದಾಗ ಅದೊಂದು ನಾರ್ಮಲ್ ಸೈನ್. ಕಂಟಿನ್ಯೂಸ್ ಬರ್ತಾ ಇದ್ದರೆ ಎಲ್ಲೋ ಟ್ಯೂಬ್ ಲೀಕ್ ಆಗಿದೆ ಅಂತ ಅರ್ಥ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. What is the gold standard diagnostic test for confirming pulmonary embolism? Pulmonary ಎಂಬೋಲಿಸಮಲ್ಲಿ gold standard ಅಂದರೆ ಹೆಚ್ಚು ಕಡಿಮೆ ಕನ್ಫರ್ಮೇಟಿವ್ ಡಯಾಗ್ನೋಸ್ಟಿಕ್ ಟೆಸ್ಟ್ ಯಾವುದು ಅಂತ ಅರ್ಥ. ಇಲ್ಲಿ ನಾನು ನಾಲ್ಕು ಆಪ್ಷನ್ ಕೊಡ್ತೇನೆ: D dimer, chest X-ray, CT pulmonary angiography ಮತ್ತು ABG. D ಡೈಮರ್ನ ಯಾವಾಗ ಮಾಡ್ತೀವಿ? ಡಿ ಡೈಮರ್ ಯಾವಾಗ ನಾವು ಕ್ಲಾಟ್ಸನ್ನು ಸಸ್ಪೆಕ್ಟ್ ಮಾಡ್ತೀವಿ, ಯಾವಾಗ ಕ್ಲಾಟ್ಸನ್ನು ಸಸ್ಪೆಕ್ಟ್ ಮಾಡ್ತೀವಿ ಆವಾಗ ಡಿ ಡೈಮರ್ನ ಮಾಡ್ತೀವಿ. ಇನ್ನು ಚೆಸ್ಟ್ ಎಕ್ಸ್ರೇ, ಅದಕ್ಕಿಂತ ಮುಂಚೆ what is pulmonary embolism? ಏನು ಪಲ್ಮನರಿ ಎಂಬಾಲಿಸಮ್ ಅಂದರೆ? ಪಲ್ಮನರಿ ಎಂಬಾಲಿಸಮ್ ಅಂತಂದರೆ ದೇಹದಲ್ಲಿ ಬೇರೆ ಎಲ್ಲೋ ಇರ್ತಕ್ಕಂಥ ಒಂದು ಕ್ಲಾಟಿಂಗು ಪಲ್ಮನರಿ ಆರ್ಟ್ರಿಗೆ ಬ್ಲಾಕ್ ಮಾಡುವಂಥದ್ದು. ಫಾರ್ ಎಕ್ಸಾಂಪಲ್, ಇದೊಂದು ಪಲ್ಮನರಿ ಆರ್ಟ್ರಿ ಇದೆ ಅಂತಂದರೆ ಇಲ್ಲಿ ಬ್ಲಾಕ್ ಆಗುವಂಥದ್ದು, ಅದಕ್ಕೆ ಪಲ್ಮನರಿ ಎಂಬಾಲಿಸಮ್ ಅಂತ. ಯೂಶ್ವಲಿ DVT ಇರ್ತಾವಲ್ಲ, ಡೀಪ್ ವೇನ್ ಥ್ರೊಂಬೋಸಿಸ್, ಆ ಟೈಮಲ್ಲಿ ಆ ಕ್ಲಾಟ್ ಬಂದು ಏನಾದರೂ ಇಲ್ಲಿ ಕುಂತಾಗ ಅದನ್ನು ನಾವು ಪಲ್ಮನರಿ ಎಂಬಾಲಿಸಮ್ ಅಂತ ಕರಿತೀವಿ. ಇಲ್ಲಿ ನೋಡಿ, ಡಿ ಡೈಮರ್ ಟೆಸ್ಟ್ ಅಂತಂದರೆ ಯೂಶ್ವಲಿ ಕ್ಲಾಟ್ಸ್ ಯಾವಾಗ ಸಸ್ಪೆಕ್ಟ್ ಮಾಡ್ತೀವಲ್ಲ ನಾವು, ಆ ಟೈಮಲ್ಲಿ ಡಿ ಡೈಮರ್ ಟೆಸ್ಟನ್ನು ಮಾಡ್ತೀವಿ. ಇದು ಪಲ್ಮನರಿ ಎಂಬಾಲಿಸಮ್ಗೆ ಕನ್ಫರ್ಮೇಟಿವ್ ಟೆಸ್ಟ್ ಅಲ್ಲ, ಗೋಲ್ಡ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಲ್ಲ. ಇನ್ನು ಚೆಸ್ಟ್ ಎಕ್ಸ್ರೇ, ಪಲ್ಮನರಿ ಎಂಬಾಲಿಸಮ್ ಇದ್ದಾಗ ಚೆಸ್ಟ್ ಎಕ್ಸ್ರೇ ಯೂಶ್ವಲಿ ನಾರ್ಮಲ್ಲೇ ಇರುತ್ತೆ. ಇನ್ನು ಬಂದ್ಬಿಟ್ಟು ABG. ABGಯನ್ನು ನಾವು ಪಲ್ಮನರಿ ಎಂಬಾಲಿಸಮ್ ಇದ್ದಾಗ ಮಾಡೋಂಗಿಲ್ಲ, ರೆಸ್ಪಿರೇಟರಿ ಡಿಸ್ಟ್ರೆಸ್ ಇದ್ದಾಗ ನಾವು ABGಯನ್ನು ಮಾಡ್ತೀವಿ. ಇಲ್ಲಿ ರೆಸ್ಪಿರೇಟರಿ ಡಿಸ್ಟ್ರೆಸ್ ಇಲ್ಲ. ಇನ್ನು ಲಾಸ್ಟ್ ಆಪ್ಷನ್ ಉಳಿದಿರೋದು CTPA, that is computerised tomography pulmonary angiography. CTPA is the gold standard confirmative test for pulmonary embolism.
ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, during the suctioning of an endotracheal tube, the nurse should limit the suctioning time to a maximum of. ಒಂದು ಇಂಟೂಬೇಟೆಡ್ ಪೇಷಂಟ್ ಇದೆ, ಎಂಡೋಟ್ರೇಕಿಯಲ್ ಟ್ಯೂಬನ್ನ ಸಕ್ಷನಿಂಗ್ ಮಾಡಬೇಕಾಗಿದೆ. ಅದನ್ನು ಎಷ್ಟು ಟೈಮ್ವರೆಗೂ ಮಾಡ್ಬೋದು? 5 ಸೆಕೆಂಡು ಅಥವಾ 10ರಿಂದ 15 ಸೆಕೆಂಡು ಅಥವಾ 20ರಿಂದ 25 ಸೆಕೆಂಡು ಅಥವಾ 30 ಸೆಕೆಂಡು. ಇದರಲ್ಲಿ ಯಾವುದು ಸರಿ ಉತ್ತರ? ಇದರಲ್ಲಿ ಸರಿ ಉತ್ತರ ಬಂದ್ಬಿಟ್ಟು 10 to 15 second, 10ರಿಂದ 15 ಸೆಕೆಂಡ್ವರೆಗೂ ಮಾಡಬೇಕು. ಯಾಕಪ್ಪ ಅಂತಂದರೆ 15 ಸೆಕೆಂಡ್ಗಿಂತ ಜಾಸ್ತಿ ಮಾಡಿದರೆ ಒಂದು, 15 ಸೆಕೆಂಡ್ಗಿಂತ ಜಾಸ್ತಿ ಮಾಡಿದರೆ ಒಂದು ಹೈಪೋಕ್ಸಿಯಾ ಆಗುತ್ತೆ, ಎರಡನೇದು ವೇಗಲ್ ಸ್ಟಿಮ್ಯುಲೇಷನ್ ಆಗುತ್ತೆ. ವೇಗಲ್ ಸ್ಟಿಮ್ಯುಲೇಷನ್ ಅಂದರೆ ವೇಗಸ್ ನರ್ವ್ ಸ್ಟಿಮ್ಯುಲೇಷನ್ ಆಗುತ್ತೆ. ವೇಗಸ್ ನರ್ವ್ ಸ್ಟಿಮ್ಯುಲೇಷನ್ ಆಗೋದ್ರಿಂದ ಏನಾಗುತ್ತೆ ಅಂದರೆ ಬ್ರೆಡಿಕಾರ್ಡಿಯಾ ಆಗ್ಬೋದು, ಇಲ್ಲಾಂದರೆ ಹೈಪೋಟೆನ್ಷನ್ ಆಗ್ಬೋದು. ಇವೆಲ್ಲ ಕಾಂಪ್ಲಿಕೇಶನ್ ಆಗೋದ್ರಿಂದ ನಾವು 15 ಸೆಕೆಂಡ್ಗಿಂತ ಜಾಸ್ತಿ ಸಕ್ಷನಿಂಗನ್ನು ಮಾಡಬಾರ್ದು. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಲೈಕ್ ಬಟನನ್ನು ಪ್ರೆಸ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ಕ್ವಶನ್ ನೋಡೋಣ. Which position is most appropriate for a patient experiencing acute respiratory distress? ಒಂದು ಪೇಷಂಟಿಗೆ ಅಕ್ಯೂಟ್ ರೆಸ್ಪಿರೇಟರಿ ಡಿಸ್ಟ್ರೆಸ್ ಇದೆ, ಆ ಪೇಷಂಟಿಗೆ ಯಾವ ಪೊಸಿಷನ್ ಕೊಟ್ಟರೆ ನಾವು ರೆಸ್ಪಿರೇಟರಿ ಡಿಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಬೋದು, ಸೂಟೇಬಲ್ ಪೊಸಿಷನ್ ಯಾವುದು ಅಂತ. ಆಪ್ಷನ್ಸ್ ಬಂದ್ಬಿಟ್ಟು supine position, lithotomy position, high Fowler's position, Trendelenburg position. ನೋಡಿ, ಸುಪೈನ್ ಪೊಸಿಷನ್. ಸುಪೈನ್ ಪೊಸಿಷನಲ್ಲಿ ಏನಾಗುತ್ತೆ? ಸುಪೈನ್ ಪೊಸಿಷನಲ್ಲಿ ಪೇಷಂಟ್ ಈ ಥರ ಫ್ಲ್ಯಾಟಾಗಿ ಮಲ್ಕೊಂಡಾಗ ಅಬ್ಡಾಮಿನಲ್ ಆರ್ಗನ್ಸ್ ಎಲ್ಲನೂ ಈ ಕಡೆ ಮೇಲ್ಗಡೆ ಪುಷ್ ಮಾಡ್ತಾ ಇರ್ತವೆ, ಇಲ್ಲಿ ಡಯಾಫ್ರಾಗಮ್ ಬರುತ್ತೆ. ಈ ಥರ ಮಲ್ಕೊಂಡಾಗ ಅಬ್ಡಾಮಿನಲ್ ಆರ್ಗನ್ಸ್ ಈ ಥರ ಪುಷ್ ಮಾಡೋದ್ರಿಂದ ಲಂಗ್ಸ್ ಮೇಲೆ ಪ್ರೆಷರ್ ಬೀಳುತ್ತೆ. ಲಂಗ್ಸು ಕರೆಕ್ಟಾಗಿ ಎಕ್ಸ್ಪಾಂಡ್ ಆಗೋದಕ್ಕೆ ಸ್ಪೇಸ್ ಸಿಗೋದಿಲ್ಲ. ಹೀಗಾಗಿ ಸುಪೈನ್ ಪೊಸಿಷನನ್ನು ನಾವು ಅಡ್ವೈಸ್ ಮಾಡೋದಿಲ್ಲ. ಇನ್ನು ಲಿಥೋಟೊಮಿ ಪೊಸಿಷನ್. ಲಿಥೋಟೊಮಿ ಪೊಸಿಷನ್ ನಾವು ಚೈಲ್ಡ್ ಬರ್ತ್ ಟೈಮಲ್ಲಿ ಅಥವಾ ಪೆಲ್ವಿಕ್ ಎಕ್ಸಾಮ್ ಟೈಮಲ್ಲಿ ಈ ಪೊಸಿಷನನ್ನು ನಾವು ಯೂಸ್ ಮಾಡ್ತೀವಿ. ಹೀಗಾಗಿ ಇದನ್ನು ಸರಿಯಾದ ಉತ್ತರ ಅಲ್ಲ. ಇನ್ನು high Fowler's position. High Fowler's position ಅಂದರೆ 60 to 90 ಡಿಗ್ರಿಯಲ್ಲಿ ಕೂತ್ಕೊಳ್ಳೋದು. ಸಾರಿ, 60 to 90 degree ಅಂದರೆ ಈ ಥರ 60 to 90 degree ಇಲ್ಲಿ ಕೂತ್ಕೊಳ್ಳೋದು. ಹಂಗೆ ಕೂತ್ಕೊಳ್ಳೋದ್ರೆ ಏನಾಗುತ್ತೆ? ಫಾರ್ ಎಕ್ಸಾಂಪಲ್ ನೋಡಿ, ಈ ಥರ ಕೂತ್ಕೊಳ್ಳೋದ್ರಿಂದ ಇಲ್ಲಿರ್ತಕ್ಕಂಥ ಅಬ್ಡಾಮಿನಲ್ ಆರ್ಗನ್ಸ್ ಕೆಳಗಡೆ ಬರ್ತವೆ, ಡಯಾಫ್ರಾಗಮ್ ಕೆಳಗಡೆ ಬರುತ್ತೆ, ಇಲ್ಲಿರ್ತಕ್ಕಂಥ ಲಂಗ್ಸ್ಗೆ ಎಕ್ಸ್ಪಾಂಡ್ ಆಗೋಕ್ಕೆ ಸ್ಪೇಸ್ ಸಿಗುತ್ತೆ. ಹೀಗಾಗಿ ನಾವು ಹೈ ಫಾಲೋವರ್ಸ್ ಪೊಸಿಷನನ್ನು ರೆಸ್ಪಿರೇಟರಿ ಡಿಸ್ಟ್ರೆಸ್ ಇದ್ದಾಗ ಕೊಡಬೇಕು. ಯಾಕಪ್ಪ ಅಂತಂದರೆ ಗ್ರಾವಿಟಿ ಅಂತ ಕರಿತೀವಿ, ಗುರುತ್ವಾಕರ್ಷಣೆ. ಗ್ರಾವಿಟಿಗೆ ಏನಾಗುತ್ತಪ್ಪ ಅಂತಂದರೆ ಅಬ್ಡಾಮಿನಲ್ ಆರ್ಗನ್ಸ್ ಕೆಳಗಡೆ ಬರ್ತವೆ, ಡಯಾಫ್ರಾಗಮ್ ಕೆಳಗಡೆ ಬರುತ್ತೆ. ಹೀಗಾದಾಗ ಲಂಗ್ಸ್ ಎಕ್ಸ್ಪಾಂಡ್ ಆಗೋದಕ್ಕೆ ಸ್ಪೇಸ್ ಸಿಕ್ಕಂಗಾಗುತ್ತೆ. ಯಾವಾಗ ನಾವು 60 to 90 ಡಿಗ್ರಿಲಿ ಆ ಪೇಷಂಟನ್ನು ಕೂರಿಸ್ತೀವಿ, ಅದಕ್ಕೆ ನಾವು ಆರ್ಥೋಪ್ನಿಕ್ ಪೊಸಿಷನ್ ಅಂತ ಕರಿತೀವಿ. ಹೀಗಾಗಿ ಇದು ಸರಿಯಾದ ಉತ್ತರ. ಇನ್ನು ಟ್ರೆಂಡಲನ್ಬರ್ಗ್ ಪೊಸಿಷನ್ ಯಾಕೆ ತಪ್ಪಾದ ಉತ್ತರಪ್ಪ ಅಂತಂದರೆ ಟ್ರೆಂಡಲನ್ಬರ್ಗ್ ಪೊಸಿಷನಲ್ಲಿ ನಾವು ತಲೆ ಕೆಳಗಡೆ ಇರುತ್ತೆ, ಕಾಲು ಮೇಲ್ಗಡೆ ಇರ್ತವೆ. ಈ ಥರ ತಲೆ ಕೆಳಗಡೆ ಇರುತ್ತೆ, ಕಾಲು ಮೇಲ್ಗಡೆ ಇರ್ತವೆ. ಈ ಪೊಸಿಷನ್ ಕೊಟ್ಟಾಗೂ ಸಹಿತ ನಾವು ಅಬ್ಡಾಮಿನಲ್ ಆರ್ಗನ್ಸು ಈ ಕಡೆ ಪುಷ್ ಮಾಡ್ತವೆ ಡಯಾಫ್ರಾಗಮನ್ನು. ಹೀಗಾಗಿ ಇಲ್ಲಿ ಸಹಿತ ಲಂಗ್ಸ್ ಎಕ್ಸ್ಪಾಂಡ್ ಆಗೋಕ್ಕೆ ಸಫಿಷಿಯೆಂಟ್ ಸ್ಪೇಸ್ ಸಿಗೋದಿಲ್ಲ. ಹೀಗಾಗಿ ಈ ಪೊಸಿಷನನ್ನು ನಾವು ಕೊಡೋದಿಲ್ಲ. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಹೈ ಫಾಲೋವರ್ಸ್ ಪೊಸಿಷನ್. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, in a patient with tuberculosis the Mantoux test is considered positive if the induration is. Mantoux test ನಿಮಗೆಲ್ಲ ಗೊತ್ತಿದೆ. ಇಲ್ಲಿ ನಾವು ಮ್ಯಾಂಟಾಕ್ಸ್ ಟೆಸ್ಟಲ್ಲಿ PPDಯನ್ನು ಕೊಡ್ತೀವಿ. ಏನು PPD ಅಂದರೆ? PPD ಅಂದರೆ ಏನು, PPD dose ಎಷ್ಟು ಮತ್ತು PPDನ ಯಾವ ರೂಟಲ್ಲಿ ಕೊಡ್ತೀವಿ, ಇದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೇಕು. PPD ಅನ್ನೋದು ಒಂದು ಡೆರಿವೇಟಿವ್, ಅದನ್ನು ನಾವು TB test ಸಲುವಾಗಿ ಕೊಡ್ತೀವಿ ಒಂದು ರೂಟಲ್ಲಿ. ನೋಡಿ, ಆ ರೂಟಲ್ಲಿ ಕೊಟ್ಟಾಗ ಸ್ಕಿನ್ ಏನಾದರೂ ಇಂಡ್ಯೂರೇಷನ್ ಅಂತ ಕರಿತೀವಿ. ಇಂಡ್ಯೂರೇಷನ್ ಅಪ್ಪ ಅಂತಂದರೆ ಹಾರ್ಡ್ ಸ್ವೆಲ್ಲಿಂಗ್ ಬರುತ್ತಲ್ಲ, ಅದು ಹಾರ್ಡ್ ಸ್ವೆಲ್ಲಿಂಗ್ ಎಲ್ಲಿ ಇಂಜೆಕ್ಷನ್ ಕೊಟ್ಟಿರ್ತೀವಿ ಅಲ್ಲೇ after 48 to 72 hours injection ಕೊಟ್ಟು 48ರಿಂದ 72 ಗಂಟೆಗಳಾದ ಮೇಲೆ ಅಲ್ಲೇನಾದರೂ ಹಾರ್ಡ್ ಸ್ವೆಲ್ಲಿಂಗ್ ಬಂದರೆ ಅದು ಎಷ್ಟು mm ಅಲ್ಲಿದ್ದರೆ ನಾವು ಟ್ಯೂಬರ್ಕ್ಯುಲೋಸಿಸ್ ಅಂತ ಕರಿತೀವಿ. ಇಲ್ಲಿ ಆಲ್ರೆಡಿ ಒಂದು ಪೇಷಂಟ್ ಟ್ಯೂಬರ್ಕ್ಯುಲೋಸಿಸ್ ಇದೆ. ಆ ಟ್ಯೂಬರ್ಕ್ಯುಲೋಸಿಸ್ ಪೇಷಂಟಲ್ಲಿ ಇಂಡ್ಯೂರೇಷನ್ದು ಸೈಜ್ ಎಷ್ಟಾದರೆ ನಾವು ಮ್ಯಾಂಟಾಕ್ಸ್ ಟೆಸ್ಟ್ ಪಾಸಿಟಿವ್ ಅಂತ ಕರಿತೀವಿ ಅಂತ ಪ್ರಶ್ನೆ. ಅಂದರೆ ಹಾರ್ಡ್ ಸ್ವೆಲ್ಲಿಂಗ್ ಎಷ್ಟಾದರೆ ಟ್ಯೂಬರ್ಕ್ಯುಲೋಸಿಸಲ್ಲಿ TB positive ಅಂತ ಅರ್ಥ, ಮ್ಯಾಂಟಾಕ್ಸ್ ಪಾಸಿಟಿವ್ ಅಂತ ಅರ್ಥ. ನೋಡಿ, ಇಲ್ಲಿ ಆಪ್ಷನ್ಸ್ ಬಂದ್ಬಿಟ್ಟು more than 2 mm, more than 2 mm is normal. ಇದು ಯಾವುದೇ ರೀತಿ ಪಾಸಿಟಿವ್ ರಿಸಲ್ಟ್ ಅಲ್ಲ, ಇದು ತಪ್ಪಾದ ಉತ್ತರ. ಇನ್ನು more than 5 mm in a healthy individual, ಇದು ತಪ್ಪಾದ ಉತ್ತರ. ಯಾಕಂತಂದರೆ more than 5 mm in high risk patients, ಅಂದರೆ TB patient ಆಗಿರ್ಬೋದು, HIV patient ಆಗಿರ್ಬೋದು, ಅಂಥ ಪೇಷಂಟ್ಗಳಲ್ಲಿ ಏನಾದರೂ ಮೋರ್ ದ್ಯಾನ್ 5 mm ಇದ್ದರೆ ಈ ಉತ್ತರ ಸರಿ ಆಗ್ತಿತ್ತು. ಆದರೆ more than 5 mm in healthy individual ಅಂತ ಕೇಳಿದ್ದಾರೆ. ಇದು ಸರಿಯಾದ, ಸಾರಿ, ಇದು ತಪ್ಪಾದ ಉತ್ತರ. More than 5 mm in high risk patients ಅಂತಂದಿದ್ರೆ ಈ ಆಪ್ಷನ್ ಸರಿ ಆಗ್ತಿತ್ತು. ಇಲ್ಲಿ ಹೆಲ್ದಿ ಇಂಡಿವಿಜುವಲಲ್ಲಿ ಮೋರ್ ದೆನ್ 5 mm ಅಂದರೆ ನಾರ್ಮಲ್ ಅದು, ಇದು ಪಾಸಿಟಿವ್ ಅಲ್ಲ, ನೆಗೆಟಿವ್. ಇನ್ನು more than 10 mm in health care worker, ಇದು ಸರಿಯಾದ ಉತ್ತರ. ನೋಡಿ, ಹೆಲ್ತ್ ಕೇರ್ ವರ್ಕರ್ ಅಂತಂದರೆ ಎಲ್ಲರೂ ಬಂದರು, including some other common people like diabetes patients ಮತ್ತು hypertensive patients, high risk patients. ಇಲ್ಲಿ ಮೋರ್ ದ್ಯಾನ್ 10 mm ಬಂದರೆ ಅದು ಪಾಸಿಟಿವ್. ಹೀಗಾಗಿ ಇದು ಇಲ್ಲಿ ಸರಿಯಾದ ಉತ್ತರ. ಇನ್ನು ನಾನು ಹೇಳಿದೆ, ಇಂಡ್ಯೂರೇಷನ್ ಅಂತಂದರೆ hard swelling without redness. Redness ಇರಬಾರ್ದು, ಬರೀ ಹಾರ್ಡ್ ಸ್ವೆಲ್ಲಿಂಗ್ ಇದ್ದರೆ ಅದು ಇಂಡ್ಯೂರೇಷನ್. ಇಲ್ಲಿ redness without swelling, redness ಅಂತ ಈ ವರ್ಡ್ ಬಂದರೆ ಅದು ಇಂಡ್ಯೂರೇಷನ್ ಅಲ್ಲವೇ ಅಲ್ಲ, ಅಂದರೆ ಟ್ಯೂಬರ್ಕ್ಯುಲೋಸಿಸ್ ಸಂಬಂಧಪಟ್ಟಿದ್ದು ಅಲ್ಲವೇ ಅಲ್ಲ ಅಂತ. ಹೀಗಾಗಿ ಇದನ್ನು ತಪ್ಪಾದ ಉತ್ತರ. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು more than 10 mm in a healthy worker. ಇಲ್ಲಿ ನಿಮಗೊಂದು ಟೇಬಲ್ ಶೇರ್ ಮಾಡ್ತೀನಿ. ಯಾವುದಪ್ಪ ಅಂದರೆ CDC, Centre for Disease Control ಅಂತ ಒಂದು ಏನಿದೆ, ಅದ್ರ ಪ್ರಕಾರ ಒಂದು ಟೇಬಲ್ ಇದೆ, ಅದನ್ನು ಶೇರ್ ಮಾಡ್ತೀನಿ, ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, which breath sound is specially associated with the narrowing of the lower airways? ಇದನ್ನು ನೆನಪಿಡು, lower airways as seen in asthma. ಅಸ್ತಮಾದಲ್ಲಿ ಕಂಡು ಬರುವಂತೆ ಲೋವರ್ ಏರ್ವೇಸಲ್ಲಿ ಅವು ನ್ಯಾರೋ ಆಗೋದ್ರಿಂದ ಕೇಳಿ ಬರ್ತಕ್ಕಂಥ ಸೌಂಡ್ಸ್ ಯಾವುದು? ಯಾವ breathing sound lower respiratory tract ಅಂದರೆ ಲೋವರ್ ಏರ್ವೇಸ್ ಬ್ಲಾಕ್ ಆಗೋದ್ರಿಂದ ಕೇಳಿ ಬರುತ್ತೆ ಅಸ್ತಮಾ ಥರ ಕಂಡೀಷನಲ್ಲಿ? ನೋಡಿ, ಮುಂಚೆ ಇವೆಲ್ಲ ಡಿಫ್ರೆನ್ಷಿಯೇಟ್ ಮಾಡೋಣ. ಸ್ಟ್ರೈಡೋರ್ ಅಂದರೆ ಏನು? ಸ್ಟ್ರೈಡೋರಪ್ಪ ಅಂತಂದರೆ ಇದೊಂಥರ high pitched sounds. High pitched sounds ಇವು ಯಾವಾಗ ಕೇಳಿ ಬರ್ತಾವಂದರೆ upper airways, upper airway narrow ಆದಾಗ ಇವು ಕೇಳಿ ಬರ್ತಾವೆ. ಅಪ್ಪರ್ ಏರ್ವೇಸ್ ಅಪ್ಪ ಅಂದರೆ ಟ್ರೇಕಿಯಾ. ಟ್ರೇಕಿಯಾ ಏನಾದರೂ ನ್ಯಾರೋ ಆಗಿದ್ದರೆ ಈ ಥರ ಕೆಲವಷ್ಟು ಹೈ ಪಿಚ್ಡ್ ಸೌಂಡ್ಸ್ ಕೇಳಿ ಬರ್ತಲ್ಲ, ಅವಕ್ಕೆ ನಾವು ಸ್ಟ್ರೈಡೋರ್ಸ್ ಅಂತ ಕರಿತೀವಿ. ಅಪ್ಪರ್ ಏರ್ವೇಸ್ ಅಂದರೆ ಟ್ರೇಕಿಯಾ.
ಇನ್ನು ವೀಸಿಂಗ್. ಏನು ವೀಸಿಂಗ್? ವೀಸಿಂಗ್ ಅಪ್ಪ ಅಂತಂದರೆ ವೀಸಿಂಗ್ನು ಸಹಿತ ಹೈ ಪಿಚ್ಡ್ ಸೌಂಡ್ಸ್, ಆದರೆ ಇವು ಲೋವರ್ ಏರ್ವೇಸ್ ಬ್ಲಾಕ್ ಆದಾಗ, ನ್ಯಾರೋ ಆದಾಗ ಕೇಳಿ ಬರ್ತವೆ. ಹೈ ಪಿಚ್ಡ್ ಒಂಥರ ವಿಸಿಲ್ ಹೊಡೆದಿರ್ತಾರೆ, ವಿಸಿಲಿಂಗ್ ಸೌಂಡ್ಸ್. ಇವು ಯಾವಾಗ ಕೇಳಿ ಬರ್ತಾವಪ್ಪ ಅಂದರೆ ಲೋವರ್ ಏರ್ವೇಸ್ ಬ್ಲಾಕ್ ಆದಾಗ, ಅಂದರೆ ಬ್ರೋಂಕಸ್ ಆಗಿರ್ಬೋದು, ಸಾರಿ ಬ್ರೋಂಕೈ, ಬ್ರಾಂಕಿಯೋಲ್ಸ್ ಇವು ನ್ಯಾರೋ ಆದಾಗ, ಅವತರ ಸೈಜಲ್ಲಿ ಅವು ಕಡಿಮೆ ಆದಾಗ ಏನು ಸೌಂಡ್ಸ್ ಕೇಳಿ ಬರ್ತಾವಲ್ಲ, ಆ ಸೌಂಡ್ಸಿಗೆ ನಾವು ವೀಸಿಂಗ್ ಅಂತ ಕರಿತೀವಿ. ಅಸ್ತಮಾದಂಥ ಕಂಡೀಷನಲ್ಲಿ ವೀಸಿಂಗ್ಸ್ ಇರ್ತಾವೆ. ಹೀಗಾಗಿ ವೀಸಿಂಗ್ ಅನ್ನೋದು ಸರಿಯಾದ ಉತ್ತರ. ನೋಡಿ, ಇಲ್ಲೊಂದು ಟ್ರಿಕ್ ಇದೆ. ಏನಪ್ಪ ಅಂತಂದರೆ ಕೀವರ್ಡ್ ಅಂದರೆ ಲೋವರ್ ಏರ್ವೇಸ್ ನ್ಯಾರೋ ಆದಾಗ, ಲೋವರ್ ಏರ್ವೇಸ್ ನ್ಯಾರೋ ಆದಾಗ, ಅಪ್ಪರ್ ಏರ್ವೇಸ್ ನ್ಯಾರೋ ಆದಾಗ ಯಾವ ಥರ ಸೌಂಡ್ಸ್ ಬರ್ತವೆ ಅಂದರೆ ಸ್ಟ್ರೈಡೋರ್ ಅಂತ ಹೇಳ್ಬೋದಾಯಿತು. ಆದರೆ ಇಲ್ಲಿ ಒಂದು ಹಿಂಟ್ ಇದೆ, ಏನಪ್ಪ ಅಂದರೆ ಲೋವರ್ ಏರ್ವೇಸ್ ನ್ಯಾರೋವಿಂಗ್. ನ್ಯಾರೋವಿಂಗ್ ಅಂದರೆ ಆ ಟ್ಯೂಬ್ದ ಒಳಗಡೆ ಇರ್ತಕ್ಕಂಥ ಸ್ಪೇಸ್ ಅದು ಕಡಿಮೆ ಆದಾಗ ಕೇಳಿ ಬರ್ತಕ್ಕಂಥ ಸೌಂಡ್ಸ್. ಇನ್ನು ಕ್ರ್ಯಾಕಲ್ಸ್ ಬಂದ್ಬಿಟ್ಟು, ಕ್ರ್ಯಾಕಲ್ಸು ಇವು ಕ್ಲಿಕ್ಕಿಂಗ್ ಸೌಂಡ್ಸ್, ಟಕ್ ಟಕ್ ಅಂತ ಸೌಂಡ್ ಬರ್ತಾವಲ್ಲ, ಅವು ಕ್ಲಿಕ್ಕಿಂಗ್ ಸೌಂಡ್ಸ್. ಇವು ಯಾವಾಗ ಕೇಳಿ ಬರ್ತಾವೆ ಅಂದರೆ ಅಲ್ವಿಯೋಲಸ್ ಅಂತ ಏನು ಹೇಳಿದ್ನಲ್ಲ, ಅವು ಸಡನ್ನಾಗಿ ಓಪನ್ ಆದಾಗ ಕೇಳಿ ಬರ್ತವೆ. ಸಾರಿ, ಸಡನ್ನಾಗಿ ಓಪನ್ ಆದಾಗ ಕೇಳಿ ಬರ್ತಕ್ಕಂಥ ಸೌಂಡ್ಸು ಕ್ರ್ಯಾಕಲ್ಸ್. ಇನ್ನು ಪ್ಲೂರಲ್ ಫ್ರಿಕ್ಷನ್ ರಬ್, ಹೆಸರೇ ಹೇಳುವಂತೆ ಪ್ಲೂರಾ ಕೇಳಿದಿರ? ಪ್ಲೂರಾ ಅಂದರೆ ಲಂಗ್ಸ್ದ ಕವರಿಂಗ್ ಲೇಯರ್ಸ್. ಇದು ಲಂಗ್ಸ್ ಅಂತಂದರೆ ಇಲ್ಲಿ ಲಂಗ್ಸನ್ನು ಕವರ್ ಮಾಡ್ತಕ್ಕಂಥ ಲೇಯರ್. ಪರೈಟಲ್ ಮತ್ತು ವಿಸ್ರಲ್ ಅಂತ ಎರಡು ಲೇಯರ್ಸ್ ಬರ್ತಾವೆ. ಈ ಲೇಯರ್ಸು ಫ್ರಿಕ್ಷನ್ ಆದಾಗ, ಈ ಲೇಯರ್ಸು ತಿಕ್ಕಿದಾಗ ಏನು ಕೇಳಿ ಬರ್ತಲ್ಲ, ಆ ಸೌಂಡ್ಸಿಗೆ ನಾವು ಪ್ಲೂರಲ್ ಫ್ರಿಕ್ಷನ್ ರಬ್ ಅಂತ ಕರಿತೀವಿ. ಯೂಶ್ವಲಿ ಇವು ನಿಮೋನಿಯಾ ಆದಾಗ ಕೇಳಿ ಬರ್ತವೆ, ನಿಮೋನಿಯಾ. ಇನ್ನು ಕ್ರ್ಯಾಕಲ್ಸು ಸಹಿತ ನಿಮೋನಿಯಾದಲ್ಲಿ ಅಥವಾ ಪಲ್ಮನರಿ ಎಡಿಮಾ ಆದಾಗ ಕ್ರ್ಯಾಕಲ್ಸು ಕೇಳಿ ಬರ್ತವೆ. ಇನ್ನು ನಿಮೋನಿಯಾ ಆದಾಗ ಅಥವಾ ಹಾರ್ಟ್ ಫೇಲ್ಯೂರ್ ಆದಾಗ ಈ ಥರ, ಸಾರಿ, ನಿಮೋನಿಯಾ ಆದಾಗ ಪ್ಲೂರಲ್ ಫ್ರಿಕ್ಷನ್ಸ್. ಇನ್ನು ಪ್ಲೂರಲ್ ಫ್ರಿಕ್ಷನ್ ರಬ್ ಯಾವಾಗ ಕೇಳಿ ಬರ್ತದೆ ಅಂತಂದರೆ ಯಾವಾಗ ಪ್ಲೂರಲ್ ಸ್ಪೇಸಲ್ಲಿ ಅಥವಾ ಪ್ಲೂರಾ, ವಿಸ್ರಲ್ ಪ್ಲೂರಾ ಮತ್ತು ಪರೈಟಲ್ ಪ್ಲೂರಾ ಫ್ರಿಕ್ಷನ್ ಆದಾಗ ಕೇಳಿ ಬರ್ತಕ್ಕಂಥ ಸೌಂಡ್ಸು ಪ್ಲೂರಲ್ ಫ್ರಿಕ್ಷನ್ ರಬ್. ಇವು ಯಾವಾಗ ಕೇಳಿ ಬರ್ತಾವಪ್ಪ ಅಂತಂದರೆ ನಿಮೋನಿಯಾ ಅಂತ ಕಂಡೀಷನಲ್ಲಿ ಪ್ಲೂರಲ್ ಫ್ರಿಕ್ಷನ್ ರಬ್ ಆಗ್ತಾ ಇರುತ್ತೆ. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ವೀಸಿಂಗ್. ವೀಸಿಂಗ್ ಯಾಕಪ್ಪ ಅಂತಂದರೆ ಲೋವರ್ ಏರ್ವೇಸ್ ನ್ಯಾರೋ ಆಗೋದ್ರಿಂದ ಇವು ಕೇಳಿ ಬರ್ತಕ್ಕಂಥ ಸೌಂಡ್ಸ್.
ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, the primary stimulus for breathing in a healthy individual is an increase in. Normal healthy ಇಂಡಿವಿಜುವಲಲ್ಲಿ ಯಾವ ಒಂದು ವ್ಯಾಲ್ಯೂ ಜಾಸ್ತಿ ಆದಾಗ ಬ್ರೀತಿಂಗ್ ಸ್ಟಿಮ್ಯುಲಸ್ ಆಗುತ್ತೆ ಅಂತ. ಇಲ್ಲಿ ಕೆಳಗಡೆ ಇರ್ತಕ್ಕಂಥ ಆಕ್ಸಿಜನ್ ಆಗಿರ್ಬೋದು, ನೈಟ್ರೋಜನ್, CO2 ಮತ್ತು ಹಿಮೋಗ್ಲೋಬಿನ್, ಈ ನಾಲ್ಕು ಆಪ್ಷನಲ್ಲಿ ಯಾವ ಒಂದು ಕಂಟೆಂಟ್ದ ವ್ಯಾಲ್ಯೂ ಜಾಸ್ತಿ ಆದಾಗ ಬ್ರೀತಿಂಗ್ ಸ್ಟಿಮ್ಯುಲಸ್ ಆಗುತ್ತೆ ಅಂತ ಅರ್ಥ. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಕಾರ್ಬನ್ ಡೈಆಕ್ಸೈಡ್. ನೋಡಿ, ನಮ್ಮ ಬ್ರೈನ್ ಯಾವ ಥರ ವರ್ಕ್ ಮಾಡುತ್ತಂತಂದರೆ, ನಮ್ಮ ಬಾಡಿಯಲ್ಲಿ ಆಕ್ಸಿಜನ್ ಎಷ್ಟಿದೆ ಅನ್ನೋದ್ರ ಮೇಲೆ ನಮ್ಮ ಬ್ರೈನ್ ವರ್ಕ್ ಮಾಡೋದಿಲ್ಲ, ಬ್ರೀತಿಂಗನ್ನು ಸ್ಟಿಮ್ಯುಲೇಟ್ ಮಾಡೋದಿಲ್ಲ. ನಮ್ಮ ಬಾಡಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನತಕ್ಕಂಥ ವೇಸ್ಟ್ ಎಷ್ಟು ಜಾಸ್ತಿ ಇದೆ ಅನ್ನೋದ್ರ ಮೇಲೆ ನಮ್ಮ ಬ್ರೈನ್ ಬ್ರೀತಿಂಗನ್ನು ಸ್ಟಿಮ್ಯುಲಸ್ ಮಾಡುತ್ತೆ. ಅಂದರೆ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆದಾಗ ಬ್ರೀತಿಂಗನ್ನು ಸ್ಟಿಮ್ಯುಲೇಟ್ ಮಾಡುತ್ತೆ, ಆಕ್ಸಿಜನ್ ಲೆವೆಲ್ ಜಾಸ್ತಿ ಆದಾಗ ಸ್ಟಿಮ್ಯುಲಸ್ ಮಾಡೋದಿಲ್ಲ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, which medication is considered a rescue inhaler for a patient having acute asthma attack? Acute asthma attack ಇರ್ತಕ್ಕಂಥ ಪೇಷಂಟ್ಸಲ್ಲಿ ಈ ಕೆಳಗಿನ ಯಾವ ಮೆಡಿಕೇಷನ್ನು ಜೀವವನ್ನು ಉಳಿಸೋದಕ್ಕೆ ಹೆಲ್ಪ್ ಮಾಡುತ್ತೆ? ಇನ್ಹೇಲ್, ರೆಸ್ಕ್ಯೂ ಅಂತಂದರೆ ಸೇವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ. ಸಾಲ್ಮೆಟ್ರಾಲ್, ಆಲ್ಬಿಟರಾಲ್, ಟಯೋಟ್ರೋಪಿಯಂ, ಫ್ಲೂಟಿಕಾಸೋನ್. ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಸಾಲ್ಬ್ಯೂಟಮಾಲ್ ಅಥವಾ ಆಲ್ಬಿಟ್ರಾಲ್. ಇದು ಯಾಕೆ ಸರಿಯಾದ ಉತ್ತರಪ್ಪ ಅಂತಂದರೆ, ಇದೊಂದು ಸಾಬಾ ಡ್ರಗ್ ಅಂತ ಕರೀತೀವಿ. ಸಾಬಾ ಅಂತಂದರೆ ಶಾರ್ಟ್ ಆ್ಯಕ್ಟಿಂಗ್ ಬೀಟಾ ಅಗೋನಿಸ್ಟ್. ಇದೊಂದು ಶಾರ್ಟ್ ಆಗಿ ಆ್ಯಕ್ಟ್ ಆಗಿಬಿಡುತ್ತೆ, ಹಾಗಾಗಿ ಇದನ್ನು ನಾವು ಯೂಸ್ ಮಾಡ್ತೀವಿ, ಶಾರ್ಟ್ ಆ್ಯಕ್ಟಿಂಗ್ ಬೀಟಾ ಅಗೋನಿಸ್ಟ್. ಸಾಲ್ಬ್ಯೂಟಮಾಲ್ ಏನು ಮಾಡುತ್ತಪ್ಪ ಅಂತಂದರೆ, ಇದು ಕನ್ಸ್ಟ್ರಿಕ್ಟ್ ಆಗಿರ್ತಕ್ಕಂಥ ಸ್ಮೂತ್ ಮಸಲ್ಸ್, ಅಂದರೆ ನ್ಯಾರೋಯಿಂಗ್ ಆಗಿರುತ್ತಲ್ಲ, ಕನ್ಸ್ಟ್ರಿಕ್ಟೆಡ್ ಸ್ಮೂತ್ ಮಸಲ್ಸನ್ನು ನೋಡಿ, ಈ ಥರ ಕನ್ಸ್ಟ್ರಿಕ್ಟ್ ಆಗಿರ್ತಾವಲ್ಲ, ಅದನ್ನು ಇದು ರಿಲ್ಯಾಕ್ಸ್ ಮಾಡುತ್ತೆ. ಸಾಲ್ಬ್ಯೂಟಮಾಲ್ ಕನ್ಸ್ಟ್ರಿಕ್ಟ್ ಅಥವಾ ನ್ಯಾರೋ ಆಗಿರ್ತಕ್ಕಂಥ ಸ್ಮೂತ್ ಮಸಲ್ಸನ್ನು ವೈಡ್ ಮಾಡುತ್ತೆ. ಹೀಗಾಗಿ ರೆಸ್ಪಿರೇಷನ್ ಈಸಿ ಆಗುತ್ತೆ, ಡಿಸ್ಟ್ರೆಸ್ ಕಡಿಮೆ ಆಗುತ್ತೆ. 5 to 15 ಮಿನಿಟ್ಸಲ್ಲಿ ಇದು ಆ್ಯಕ್ಷನ್ ಸ್ಟಾರ್ಟ್ ಮಾಡುತ್ತೆ. ಯಾವುದು? ಸಾಲ್ಬ್ಯೂಟಮಾಲ್.
ಇದಿಷ್ಟು ಬಂದುಬಿಟ್ಟು ಹಿಂದೆ ಕೇಳಿರ್ತಕ್ಕಂಥ ನಾರ್ಸೆಟ್ಟಲ್ಲಿ ಹಿಂದೆ ಕೇಳಿರ್ತಕ್ಕಂಥ ಕ್ವಶನ್ಸು. ಸ್ಟೇಟ್ ಲೆವೆಲ್ ಮತ್ತು ಬೇರೆ ನರ್ಸಿಂಗ್ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿನೂ ಈ ಥರ ಕ್ವಶನ್ಸ್ ಅಥವಾ ಇದೇ ಕ್ವಶನ್ಸನ್ನು ಬರ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಹಂಚಿಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.